ನಮ್ಮ ಮಗಳು ಶಕ್ತಿ ಮನೆಗೆ ಬಂದಾಯಿತು. ಹೋಗೋಣ. ನಿಮ್ಮ ತಾಯಿಯ ಹುಟ್ಟುಹಬ್ಬಕ್ಕೆ ಮನೆಗೆ ಬಂದು ನೀನು ಉತ್ತಮ ಕೆಲಸ ಮಾಡಿದೀಯಾ. ಒತ್ತಾಯಿಸಿದಾಗಲೂ ಅವಳು ಹೊರಗೆ ಹೋಗುವುದಿಲ್ಲ. ನಿಮ್ಮ ಉಪಸ್ಥಿತಿಯು ಅವಳನ್ನು ಹೊರಬರಲು ಪ್ರೋತ್ಸಾಹಿಸುತ್ತದೆ ಮತ್ತು ಅದು ಅವಳಿಗೆ ಒಳ್ಳೆಯದು.
ಹೌದು ಅಜ್ಜ, ನಾನು ಅವಳು ವಿಶೇಷ ಎಂಬ ಅನುಭವವನ್ನು ನೀಡಬಯಸುತ್ತೇನೆ.
ಮತ್ತೆ, ಡಾಕ್ಟರ್ ಪದವಿ ಮುಗಿಯುವವರೆಗೂ ಎಲ್ಲವೂ ಚೆನ್ನಾಗಿತ್ತು. ಈಗ ಒತ್ತಡ ಜಾಸ್ತಿ ಅಲ್ಲವೇ?
ಹೂ ಅಜ್ಜ, ನಾನು ಇನ್ನೂ ಡಾಕ್ಟರ್ ಆಗಿಲ್ಲ, ಕೆಲಸವೂ ಆರಂಭವಾಗಿಲ್ಲ.
ಹೂ ಅಜ್ಜ, ನಾನು ಇನ್ನೂ ಡಾಕ್ಟರ್ ಆಗಿಲ್ಲ, ಕೆಲಸವೂ ಆರಂಭವಾಗಿ. ನಿಮ್ಗೆ ಗೊತ್ತಾ, ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ. ನೀವು ನನಗೆ ಕಷ್ಟಪಟ್ಟು ಕೆಲಸ ಮಾಡಲು ಮಾತ್ರ ಕಲಿಸಿದ್ದೀರಿ ಅಲ್ಲವೇ?
ಹಾಗಾದರೆ ನಮ್ಮ ಶಕ್ತಿ ಬೆಳೆದಿದ್ದಾಳೆ. ಇಂದು ಗ್ರಾಮಸಭೆಯಲ್ಲಿ ನಮ್ಮೊಂದಿಗೆ ಏಕೆ ಸೇರಬಾರದು? ಮತ್ತು ವೈದ್ಯಕೀಯ ಮಾರ್ಗದಿಂದ ಹಳ್ಳಿಗರಿಗೆ ಒಳ್ಳೆಯ ವಿಷಯಗಳನ್ನು ಕಲಿಸಿ.
ಖಂಡಿತ ಅಜ್ಜ, ಇದು ನನ್ನ ಕರ್ತವ್ಯ.
ಸ್ವಾಗತಿಸಿ, ಸರಪಂಚ ಜಿ.
ದಯವಿಟ್ಟು ನಿಮ್ಮ ಸ್ಥಾನಗಳನ್ನು ತೆಗೆದುಕೊಳ್ಳಿ. ಸರಿ ಸಹೋದರ ಸಹೋದರಿಯರೇ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ದಯವಿಟ್ಟು ನನಗೆ ತಿಳಿಸಿ, ನಿಮಗೆ ಆಗುತ್ತಿರುವ ಸಮಸ್ಯೆಗಳೇನು?
ಶಾಲೆಗೆ ಹೆಣ್ಣು ಮಕ್ಕಳ ಹಾಜರಾತಿ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ, ಸರಪಂಚ್ ಜಿ. ಕೆಲವು ಹೆಣ್ಣುಮಕ್ಕಳು ಪ್ರತಿ ತಿಂಗಳು ಕೆಲವು ದಿನ ಶಾಲೆಗೆ ಬರುವುದಿಲ್ಲ ಮತ್ತು ಕೆಲವರು ಶಾಲೆಯನ್ನು ಸಂಪೂರ್ಣವಾಗಿ ತೊರೆದಿದ್ದಾರೆ.
ಕಾರಣವೇನು?
ಸರ್, ಶಾಲೆಯ ಶೌಚಾಲಯಗಳನ್ನು ಸರಿಯಾಗಿ ಸ್ವಚ್ಛಗೊಳಿಸಿಲ್ಲ. ಬಹುಶಃ ಅದಕ್ಕಾಗಿಯೇ.
ಸ್ಕೆಟ್ಸ್ ಕೆಲವು ಪ್ರಮುಖ ವಿಷಯವನ್ನು ಚರ್ಚಿಸೋಣ. ಇದು ದೊಡ್ಡ ವಿಷಯವಲ್ಲ, ಸರಪಂಚ್ ಜಿ.
ಟೀಚರ್.
ಏನು ವಿಷಯ ಟೀಚರ್?
ಹುಡುಗಿಯರು ಶಾಲೆಗೆ ಬರಲು ಏಕೆ ಬಯಸುವುದಿಲ್ಲ?
ಋತುಸ್ರಾವದ 5 ದಿನಗಳಲ್ಲಿ ಹೆಣ್ಣು ಮಕ್ಕಳು ಶಾಲೆಗೆ ಬರುವುದಿಲ್ಲ ಮತ್ತು ಕೆಲವು ಹುಡುಗಿಯರು ಈ ಕಾರಣದಿಂದಾಗಿ ಶಾಲೆಯನ್ನು ತೊರೆದಿದ್ದಾರೆ.
ಹುಡುಗಿಯರು ತಮ್ಮ ಮುಟ್ಟಿನ ಅವಧಿಯಲ್ಲಿ ಏನು ಬಳಸುತ್ತಾರೆ?
ಅವರು ಬಟ್ಟೆಯನ್ನು ಮಾತ್ರ ಬಳಸುತ್ತಾರೆ.
ನನಗೆ ಅರ್ಥವಾಯಿತು. ದಯವಿಟ್ಟು ಕುಳಿತುಕೊಳ್ಳಿ, ನಾನು ಬರುತ್ತಿದ್ದೇನೆ. ಅಚ್ಚ. ನಾನು ಏನಾದರೂ ಹೇಳಬಹುದೇ? ನಾನು ವೈದ್ಯಕೀಯ ಓದುತ್ತಿದ್ದೇನೆ. ಸಮಾಜಕ್ಕೆ ಸೇವೆ ಸಲ್ಲಿಸುವುದು ಮತ್ತು ನನ್ನ ಗ್ರಾಮಕ್ಕಾಗಿ ಏನಾದರೂ ಮಾಡುವುದು ನನ್ನ ಗುರಿಯೂ ಆಗಿದೆ. ಅದಕ್ಕಾಗಿಯೇ ನಾನು ಇಂದು ನಿಮ್ಮೆಲ್ಲರೊಂದಿಗೆ ಇನ್ನೂ ಬಹಿರಂಗವಾಗಿ ಚರ್ಚಿಸದ ವಿಷಯ ಮತ್ತು ಮಹಿಳೆಯರು ಮತ್ತು ಹುಡುಗಿಯರಿಗೆ ಗಂಭೀರ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಆದರೆ ಈ ಸಣ್ಣ ವಿಷಯವು ನಂತರ ಬಹಳ ದೊಡ್ಡದಾಗುತ್ತದೆ ಮತ್ತು ಅನೇಕ ಗಂಭೀರ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಮುಟ್ಟು ಇದು ಸಾಮಾನ್ಯ ಪ್ರಕ್ರಿಯೆ. ಆದರೆ ಯಾರೂ ಅದರ ಬಗ್ಗೆ ಮಾತನಾಡುವುದಿಲ್ಲ. ಮುಟ್ಟಿನ ಸಮಯದಲ್ಲಿ ಸುರಕ್ಷಿತ ಮತ್ತು ಆರೋಗ್ಯಕರ ಉತ್ಪನ್ನಗಳ ಕೊರತೆಯಿಂದಾಗಿ ಭರವಸೆಯ ಹುಡುಗಿಯರು ಶಾಲೆಯನ್ನು ತೊರೆಯುತ್ತಿದ್ದಾರೆ. ಆದರೆ ಕೀಸೋಲ್ ಈ ಸಮಸ್ಯೆಯನ್ನು ಯಾವುದೇ ಸಮಯದಲ್ಲಿ ಪರಿಹರಿಸಬಹುದು. ಕೀಸೋಲ್ ಎಂಬುದು ದೇಶದಾದ್ಯಂತ ಹಳ್ಳಿಗಳಿಂದ ನಗರಗಳಿಗೆ ವೈಯಕ್ತಿಕ ನೈರ್ಮಲ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಬ್ರ್ಯಾಂಡ್ ಆಗಿದೆ. ಇಂದು ನಮ್ಮ ವೈಯಕ್ತಿಕ ನೈರ್ಮಲ್ಯವನ್ನು ಕಾಳಜಿ ವಹಿಸುವ ಈ ಬ್ರ್ಯಾಂಡ್ನಿಂದ ಕೆಲವು ಅತ್ಯುತ್ತಮ ಉತ್ಪನ್ನಗಳ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ಬಟ್ಟೆಯನ್ನು ಬಳಸುವುದರಿಂದ ಅಸ್ವಸ್ಥತೆ ಮತ್ತು ಸೋಂಕುಗಳು ಉಂಟಾಗಬಹುದು, ಆದರೆ ಕೀಸೋಲ್ನ ಹತ್ತಿ ಲೇಯರ್ಡ್ ಸ್ಯಾನಿಟರಿ ಪ್ಯಾಡ್ ತುಂಬಾ ಸುರಕ್ಷಿತವಾಗಿದೆ. ದಿನವಿಡೀ ಕಠಿಣ ಪರಿಶ್ರಮ ಮತ್ತು ಅದೇ ಪ್ಯಾಂಟ್ ಧರಿಸಿದ್ದರಿಂದ ಅನೇಕ ಪುರುಷರು ವೈಯಕ್ತಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಇದು ಮಹಿಳೆಯರ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ಕೀಸೋಲ್ ಇದಕ್ಕೂ ಪರಿಹಾರವನ್ನು ಹೊಂದಿದೆ. ಇದು ಕೀಸೋಲ್ ಇಂಟಿಮೇಟ್ ವಾಶ್ ಆಗಿದೆ. ಯಾವುದೇ ಹಾನಿಕಾರಕ ರಾಸಾಯನಿಕಗಳಿಲ್ಲದೆ ನೈಸರ್ಗಿಕ ಪದಾರ್ಥಗಳಿಂದ ತಯಾರಿಸಲಾಗುತ್ತದೆ. ಈ ಇಂಟಿಮೇಟ್ ವಾಶ್ ಪುರುಷರು ಮತ್ತು ಮಹಿಳೆಯರಿಗೆ ವೈಯಕ್ತಿಕ ಸಮಸ್ಯೆಗಳನ್ನು ಪರಿಹರಿಸುತ್ತದೆ.
ನಿಮ್ಮ ಸಮಸ್ಯೆ ನನಗೆ ಅರ್ಥವಾಗಿದೆ. ಶಕ್ತಿ ಈ ಬಗ್ಗೆಯೇ ಮಾತನಾಡುತ್ತಿದ್ದಳು. ದಯವಿಟ್ಟು ಇದನ್ನು ತೆಗೆದುಕೊಂಡು ಇದನ್ನು ಬಳಸಿ. ಇದು ನಿಕಟ ಪ್ರದೇಶದ ತುರಿಕೆಯನ್ನು ಖಂಡಿತವಾಗಿ ನಿವಾರಿಸುತ್ತದೆ.
ಇದು ಸಹಾಯ ಮಾಡುತ್ತದೆ ಎಂದು ನಾನು ಭಾವಿಸುವುದಿಲ್ಲ, ಆದರೆ ನಾನು ಹೇಗಾದರೂ ಪ್ರಯತ್ನಿಸುತ್ತೇನೆ.
ಶಕ್ತಿ.
ಅಜ್ಜ. ವಿದ್ಯಾಳನ್ನು ಭೇಟಿಯಾದ ನಂತರ ನಾನು ಬರುತ್ತೇನೆ. ನೀವು ದಯವಿಟ್ಟು ಮುಂದೆ ಹೋಗಿ.
ಸರಿಯಮ್ಮ, ಬೇಗ ಮನೆಗೆ ಬಾ, ನಿನ್ನ ತಾಯಿ ನಿನಗಾಗಿ ಕಾಯುತ್ತಿರಬಹುದು.
ಹೇಗಿದ್ದೀಯಾ?
ನಾನು ತುಂಬಾ ಚೆನ್ನಾಗಿದ್ದೇನೆ, ನೀನು ಹೇಗಿದ್ದೀ?
ನಾನು ಚೆನ್ನಾಗಿದ್ದೇನೆ.
ಸರಿ, ನಿಮ್ಮ ಕ್ರೀಡಾ ಚಟುವಟಿಕೆಗಳು ಇನ್ನೂ ನಡೆಯುತ್ತಿವೆಯಾ?
ಇಲ್ಲ.
ನೀನು ಬೆಳಗಿನ ಸಮಯ ಕ್ಷಿಪಣಿಯಂತೆ ಓಡುತ್ತಿದ್ದದ್ದು ನನಗೆ ಇನ್ನೂ ನೆನಪಿದ.
ನಾನು ಏನು ಮಾಡಲಿ, ಗೆಳತಿ? ಈ ಭುಜ ಮತ್ತು ಬೆನ್ನು ನೋವು ತುಂಬಾ ತೊಂದರೆ ಕೊಡುತ್ತದೆ.
ನೀನು ಸ್ಪೋರ್ಟ್ಸ್ ಬ್ರಾ ಧರಿಸುವುದಿಲ್ಲವೇ?
ನೀನು ಸಿಲ್ಲಿ, ಶಕ್ತಿ. ನನ್ನ ನೋವಿಗೆ ಬ್ರಾ ಹೇಗೆ ಸಂಬಂಧಿಸಿದೆ?
ಮೊದಲು ಹೇಳು, ನೀನು ಯಾವ ರೀತಿಯ ಬ್ರಾ ಧರಿಸುತ್ತೀ?
ನನಗೆ ಸಿಗುವ ಯಾವುದೇ ಬ್ರಾ ಧರಿಸುತ್ತೇನೆ. ಏನು ದೊಡ್ಡ ವಿಷಯ?
ನನ್ನ ಮುಗ್ಧ ಗೆಳತಿ, ಕ್ರೀಡಾ ಬ್ರಾಗಳು ಮಾತ್ರವಲ್ಲ. ಬಿಗಿನರ್ಸ್ ಬ್ರಾಗಳನ್ನು ನಮ್ಮ ವಯಸ್ಸಿನ ಹುಡುಗಿಯರು ನಂತರ ಬೆಳೆದ ಹುಡುಗಿಯರಿಗೆ ವಿವಿಧ ರೀತಿಯ ಬ್ರಾಗಳಿವೆ. ನಮ್ಮ ವಯಸ್ಸಿಗೆ ಅನುಗುಣವಾಗಿ ಗಾತ್ರ ಬದಲಾವಣೆಯಾಗುತ್ತದೆ ಮತ್ತು ಗಾತ್ರಗಳಿಗೆ ಅನುಗುಣವಾಗಿ ವಿವಿಧ ರೀತಿಯ ಬ್ರಾಗಳು ಲಭ್ಯವಿವೆ. ನಮ್ಮ ಹಾರ್ಮೋನುಗಳು ಬದಲಾಗುತ್ತಿದ್ದಂತೆ ನಮ್ಮ ಗಾತ್ರವೂ ಬದಲಾಗುತ್ತದೆ. ಆದ್ದರಿಂದ ನಾವು ನಮ್ಮ ಗಾತ್ರ ಮತ್ತು ಫಿಟ್ಗೆ ಅನುಗುಣವಾಗಿ ಬ್ರಾಗಳನ್ನು ಆರಿಸಿಕೊಳ್ಳಬೇಕು.
ಮತ್ತು ಇದೆಲ್ಲ ನಿನಗೆ ಹೇಗೆ ಗೊತ್ತು?
ನನ್ನೊಂದಿಗೆ ಓದುತ್ತಿರುವ ನನ್ನ ಸ್ನೇಹಿತರೊಬ್ಬರು ನನ್ನನ್ನು ಕೀಸೌಲ್ಗೆ ಪರಿಚಯಿಸಿದ್ದಾರೆ. ಮಹಿಳೆಯರಿಗೆ ಅತ್ಯುತ್ತಮ ಉತ್ಪನ್ನಗಳಿಗೆ ಹೆಸರುವಾಸಿಯಾದ ಬ್ರ್ಯಾಂಡ್. ಒಳ ಉಡುಪು, ನೈರ್ಮಲ್ಯ, ವೈಯಕ್ತಿಕ ಆರೈಕೆ ಮತ್ತು ಬಣ್ಣದ ಸೌಂದರ್ಯವರ್ಧಕಗಳಂತಹ ವಿಭಾಗಗಳಲ್ಲಿ ಕೀಸೌಲ್ ಪ್ರೀಮಿಯಂ ಗುಣಮಟ್ಟದ ಉತ್ಪನ್ನಗಳನ್ನು ನೀಡುತ್ತದೆ ಮತ್ತು ಈ ಬ್ರ್ಯಾಂಡ್ ಆದಾಯದ ಅವಕಾಶಗಳನ್ನು ಸಹ ಒದಗಿಸುತ್ತದೆ.
ನಾನು ಕೂಡ ಅದರಲ್ಲಿ ಸೇರಬಹುದೇ?
ಖಂಡಿತ. ಅದರ ಬಗ್ಗೆ ಯೋಚಿಸಿ. ನನ್ನ ವೈದ್ಯಕೀಯ ಅಧ್ಯಯನದ ಜೊತೆಗೆ ನಾನು ಅದನ್ನು ಬಹಳ ಸುಲಭವಾಗಿ ನಿರ್ವಹಿಸುತ್ತಿದ್ದೇನೆ. ಹಾಗಾದರೆ ನಿಮಗೆ ಏಕೆ ಸಾಧ್ಯವಿಲ್ಲ? ಸಂಪಾದಿಸುವ ಅವಕಾಶವನ್ನು ಬಯಸುವ ಪ್ರತಿಯೊಬ್ಬ ಹುಡುಗಿ, ಗೃಹಿಣಿ ಕೀಸೌಲ್ಗೆ ಸೇರಬಹುದ. ನಮ್ಮ ಹಳ್ಳಿಯಲ್ಲಿ ನೀವು ವಿಶೇಷವಾದ ಕೀಸೌಲ್ ಔಟ್ಲೆಟ್ ಅನ್ನು ತೆರೆಯಬಹುದ.
ನೀನು ನನ್ನ ನಿಜವಾದ ಗೆಳತಿ ಶಕ್ತಿ. ನಾನು ಬಹಳ ದಿನಗಳಿಂದ ಏನು ಮಾಡಬೇಕೆಂದು ಗೊಂದಲದಲ್ಲಿದ್ದೆ. ಆದರೆ ನೀವು ನನಗೆ ದಾರಿ ತೋರಿಸಿದ್ದೀರಿ. ಈಗ ನಾನು ಸ್ವಂತವಾಗಿ ಏನನ್ನಾದರೂ ಮಾಡಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.
ಸರಿ, ಹೋಗೋಣ, ಅಮ್ಮ ಕಾಯುತ್ತಿರಬೇಕಾ. ಮತ್ತು ನಾವು ಇದನ್ನು ನಂತರ ವಿವರವಾಗಿ ಮಾತನಾಡೋಣ, ಸರಿಯಾ?
ನೀವು ಇಷ್ಟು ಸಮಯ ತೆಗೆದುಕೊಂಡಿದ್ದೀರ್, ಯಾರು ಇಷ್ಟು ತಡವಾಗಿ ತಾಯಿಯನ್ನು ಭೇಟಿಯಾಗುತ್ತಾರೆ? ಮತ್ತು ಇದು ಏನು, ನಿನಗೆ ಸಮಯಕ್ಕೆ ಊಟವಿಲ್ಲದೆ? ನೀನು ತುಂಬಾ ತೆಳ್ಳಗೆ ಕಾಣುತ್ತೀರಿ.
ಅಮ್ಮ, ನಾನು 100 ಕಿಲೋ ಹೆಚ್ಚಾದರೂ ನಾನು ಇನ್ನೂ ತೆಳ್ಳಗೆ ನಿನಗೆ ಕಾಣುತ್ತೇನೆ.
ಒಳಗೆ ಹೋಗೋ, ನಿಮ್ಗಾಗಿ ವಿಶೇಷ ಅಡುಗೆ ಮಾಡಿದ್ದೇನೆ.
ಏ, ನಿಜವಾಗಿಯೂ? ನನಗೆ ತುಂಬಾ ಹಸಿವಾಗುತ್ತಿದೆ. ಜನ್ಮದಿನದ ಶುಭಾಶಯಗಳು ಅಮ್ಮ. ನಿಮ್ಮ ಜನ್ಮದಿನದಂದು ಅನೇಕ ಅಭಿನಂದನೆಗಳು ಅಮ್ಮ. ಮತ್ತು ಇಂದು ರಾಣಿ ಸರಳಾದೇವಿಯು ಯಾವುದೇ ಕೆಲಸವನ್ನು ಮಾಡುವುದಿಲ್ಲ.
ನಾನು ಈ ವಸ್ತುಗಳನ್ನು ಬಳಸುವುದಿಲ್ಲ ಎಂದು ನಿನಗೆ ತಿಳಿದಿದೆ. ಇವು ನನಗೆ ಏಕೆ ಬೇಕು?
ಇದು ಬೇಕು ಅಮ್ಮ. ನಿಮ್ಮನ್ನು ನೀವೇ ನೋಡಿಕೊಂಡಿದ್ದೀರಾ? ನಿಮ್ಮ ಚರ್ಮವು ತುಂಬಾ ಒಣಗಿದೆ ಮತ್ತು ನಿರ್ಜೀವವಾಗಿದೆ ಮತ್ತು ನಿಮ್ಮ ಕೂದಲು ತೆಳುವಾಗಿದೆ. ನೀವು ನಿಮ್ಮ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಬನ್ನಿ, ಇವತ್ತು ಫೇಶಿಯಲ್ ಮಾಡುತ್ತೇನೆ.
ಉಮ್ಹಂ. ಅರೆ.
ಕುಳಿತುಕೊಳ್ಳಿ.
ನೀನು ಯಾವ ನಗರ ಅಸಂಬದ್ಧತೆಯನ್ನು ಇಲ್ಲಿಗೆ ತರುತ್ತಿದ್ದೀಯಾ? ನಾನು ಈ ವಸ್ತುಗಳನ್ನು ಬಳಸುವುದನ್ನು ನೀನು ಎಂದಾದರೂ ನೋಡಿದೀಯಾ?
ನಾನು ಮಗುವಾಗಿದ್ದಾಗ ನೀವು ನನ್ನನ್ನು ಸಿದ್ಧಗೊಳಿಸುತ್ತಿದ್ದಿರಿ. ಇಂದು ನಾನು ನಿಮ್ಮನ್ನು ಸಿದ್ಧಗೊಳಿಸುತ್ತೇನೆ.
ನೀವು ನನ್ನ ಮೇಲೆ ಯಾವ ರೀತಿಯ ರಾಸಾಯನಿಕ ತುಂಬಿದ ವಸ್ತುಗಳನ್ನು ಹಚ್ಚುತ್ತಿದ್ದೀರಿ ಎಂದು ತಿಳಿದಿದೆಯೇ?
ಏ ಅಮ್ಮ, ಇವುಗಳನ್ನು ನೈಸರ್ಗಿಕ ಪದಾರ್ಥಗಳಿಂದ ತಯಾರಿಸಲಾಗುತ್ತದೆ. ನುಗ್ಗೆ ನಮ್ಮ ತ್ವಚೆ ಹಾಗೂ ಕೂದಲನ್ನು ಆರೋಗ್ಯಕರವಾಗಿ ಮಾಡುವ ಮರವಾಗಿದೆ ಮತ್ತು ನೈಸರ್ಗಿಕವಾಗಿ ನಮ್ಮ ಸೌಂದರ್ಯವನ್ನು ಹೆಚ್ಚಿಸುತ್ತದೆ.
ನವ ಶಕ್ತಿ, ಇದು ನಿಮ್ಮ ಅಜ್ಜಿ ಮನೆಮದ್ದುಗಳಷ್ಟೇ ಪರಿಣಾಮಕಾರಿ ಮತ್ತು ನೈಸರ್ಗಿಕವಾಗಿದೆ.
ನುಗ್ಗೆಯ ಮ್ಯಾಜಿಕ್ ನೋಡಿ. ನನ್ನ ರಾಣಿ ಸರಳಾದೇವಿಯು ರಾಜಮನೆತನದವಳಂತೆ ಹೊಳೆಯುತ್ತಿದ್ದಾಳ. ಮತ್ತು ಇದು ಕೇವಲ ಪ್ರಾರಂಭವಾಗಿದೆ.
ಈಗದು ಏನು?
ಈ ಸೀರಮ್ 100% ನೈಸರ್ಗಿಕವಾಗಿದೆ. ಇದು ನಿಮ್ಮ ಮುಖದ ಮೇಲಿನ ಕಲೆಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ಚರ್ಮವನ್ನು ಒಳಗಿನಿಂದ ಪೋಷಿಸುತ್ತದೆ, ಅದನ್ನು ರಿಫ್ರೆಶ್ ಮಾಡುತ್ತದೆ. ಅಮ್ಮ, ಇಂದಿನಿಂದ ಪ್ರತಿದಿನ ಬೆಳಿಗ್ಗೆ ಮತ್ತು ರಾತ್ರಿ ಮಲಗುವ ಮೊದಲು ಈ ಫೇಸ್ ಸೀರಮ್ ಅನ್ನು ಬಳಸಿ.
ಸರಿ ಖಂಡಿ.
ಅಮ್ಮ, ನೀನು ಇನ್ನೂ ತಯಾರಾಗಿಲ್ಲವೇ?
ತಯಾರಾಗಲು ಏನಿದೆ? ನಾನು ನನ್ನ ಸೀರೆಯನ್ನು ಬದಲಾಯಿಸುತ್ತೇನೆ ಮತ್ತು 2 ನಿಮಿಷಗಳಲ್ಲಿ ಹಿಂತಿರುಗುತ್ತೇನೆ.
ಅಮ್ಮ, ನೀವು ಈಗ ನೀವು ಕೀಸೋಲ್ ಬಣ್ಣದ ಸೌಂದರ್ಯವರ್ಧಕಗಳ ನಿಧಿಯನ್ನು ಹೊಂದಿದ್ದೀರಿ ಮತ್ತು ನೀವು ತಯಾರಾಗುವುದಿಲ್ಲವೋ? ಅದು ಆಗುವುದಿಲ್ಲ. ಬನ್ನಿ, ನಾನು ನಿನ್ನನ್ನು ಸಿದ್ಧಗೊಳಿಸುತ್ತೇನೆ.
ನೋಡು ಮಗಳೇ, ನನಗೆ ಇದೆಲ್ಲ ಅಭ್ಯಾಸವಿಲ್ಲ ಮತ್ತು ನನ್ನ ವಯಸ್ಸಿನಲ್ಲಿ ಇದು ಚೆನ್ನಾಗಿ ಕಾಣುತ್ತದೆಯೇ?
ಅಮ್ಮ, ಸೌಂದರ್ಯಕ್ಕೆ ವಯಸ್ಸೇನಾದರೂ ಇದೆಯಾ? ಮತ್ತು ನಾವು ಚೆನ್ನಾಗಿ ಕಾಣುತ್ತಿದ್ದರೆ ನಮಗೂ ಒಳ್ಳೆಯದಾಗುತ್ತದೆ, ಸರಿಯಲ್ಲವೋ? ಮತ್ತು ಇಂದು ನಿಮ್ಮ ವಿಶೇಷ ದಿನವಾಗಿದೆ. ಆದ್ದರಿಂದ ವಿಶೇಷ ಕಾಯ್ದೆಯು ಅತ್ಯಗತ್ಯವಾಗಿರುತ್ತದೆ.
ನೀನು ಎಷ್ಟು ಹರಮಾರಿ ಹುಡುಗಿ, ನೀನು ಕೇಳುವುದಿಲ್ಲ. ಇವುಗಳಿಗೆ ನೀನು ಎಷ್ಟು ಹಣವನ್ನು ಖರ್ಚು ಮಾಡಿದ್ದೀಯಾ ಎಂದು ಯಾರಿಗೆ ತಿಳಿದಿದೆ?
ಅಮ್ಮ, ಈ ಉತ್ಪನ್ನಗಳು ದುಬಾರಿಯಲ್ಲ. ವಾಸ್ತವವಾಗಿ ಸಮಂಜಸವಾದ ಬೆಲೆಯಲ್ಲಿ ಪ್ರೀಮಿಯಂ ಗುಣಮಟ್ಟವನ್ನು ಒದಗಿಸುವುದು ಈ ಬ್ರ್ಯಾಂಡ್ನ ವಿಶೇಷತೆಯಾಗಿದೆ.
ಆದರೆ ಮೇಕಪ್ನಲ್ಲಿ ತ್ವಚೆಗೆ ಹಾನಿ ಮಾಡುವ ರಾಸಾಯನಿಕಗಳಿವೆ ಎಂದು ಕೇಳಿದ್ದೇನೆ.
ಹೌದು, ಮಾರುಕಟ್ಟೆಯಲ್ಲಿನ ಇತರ ಉತ್ಪನ್ನಗಳಿಗೆ ಇದು ನಿಜವಾಗಬಹುದು. ಆದರೆ ಕೀಸೋಲ್ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಸೂಕ್ತವಾಗಿದೆ ಮತ್ತು ಹಾನಿಕಾರಕ ರಾಸಾಯನಿಕಗಳಿಂದ ಮುಕ್ತವಾಗಿದೆ. ಇಗೋ, ಈಗ ನನ್ನ ಮಧುಬಾಲ ರೆಡಿಯಾಗಿದ್ದಾಳ.
ನೀನು ಹುಚ್ಚು ಹುಡುಗಿ. ನೀನು ಹೇಳಿದ್ದು ಸರಿ ಮಗಳೇ. ಎಲ್ಲರನ್ನೂ ನೋಡಿಕೊಳ್ಳುವಾಗ ನಾವು ಮಹಿಳೆಯರು ನಮ್ಮನ್ನು ನೋಡಿಕೊಳ್ಳುವುದನ್ನು ಮರೆತು ಬಿಡುತ್ತೇವೆ. ಆದರೆ ಇಂದು ನಿಮ್ಮ ಕೀಸೋಲ್ ನನ್ನನ್ನು ಹಳೆಯ ಸರಳೊಂದಿಗೆ ಮತ್ತೆ ಸೇರಿಸಿದೆ. ನನ್ನ ಹಿಂದಿನ ಸೌಂದರ್ಯ ಮರಳಿ ಬಂದಂತೆ ಭಾಸವಾಗುತ್ತಿದೆ. ಅರೆರೆ, ನಾನು ಅಳುತ್ತಿದ್ದೇನೆ, ಕಾಜಲ್ ಹರಡುತ್ತದೆ ಅಲ್ಲವೇ?
ಚಿಂತಿಸಬೇಡಿ ಅಮ್ಮ, ಇದು ಜಲನಿರೋಧಕವಾಗಿದೆ. ಇದು ಹರಡುವುದಿಲ್ಲ.
ಹುಚ್ಚು ಹುಡುಗಿ.
ಇದು ಕೇವಲ ಕಥೆಯಲ್ಲ, ನಮ್ಮ ದೇಶದ ವಾಸ್ತವ. ಕೀಸೌಲ್ಗೆ ಸೇರುವ ಮೂಲಕ ಶಕ್ತಿಯಂತಹ ಅನೇಕ ಮಹಿಳೆಯರು ನಮ್ಮ ಸಮಾಜಕ್ಕೆ ಸ್ಫೂರ್ತಿ ನೀಡಿದ್ದಾರೆ. ಆರೋಗ್ಯಕರ, ಸುರಕ್ಷಿತ ಮತ್ತು ಸಮೃದ್ಧವಾಗಲ. ಕೆಲವು ವರ್ಷಗಳ ಹಿಂದೆ ನಾನು ಕೀಸೌಲ್ ಅನ್ನು ಬಹಳ ಚಿಕ್ಕ ಗುಂಪಿನೊಂದಿಗೆ ಪ್ರಾರಂಭಿಸಿದೆ. ಈ ವ್ಯವಹಾರ ಇಷ್ಟು ದೊಡ್ಡದಾಗುತ್ತೆ ಅಂತ ಆಗ ಗೊತ್ತಿರಲಿಲ್ಲ.
ಮತ್ತು ನಾವು ಲಕ್ಷಾಂತರ ಜನರ ಜೀವನವನ್ನು ಬದಲಾಯಿಸುತ್ತೇವೆ. ನಿಮ್ಮ ಜೀವನದಲ್ಲೂ ಬದಲಾವಣೆ ತರಲು ನೀವು ಬಯಸುತ್ತೀರಾ? ನೀವು ಮತ್ತೆ ಕನಸುಗಳನ್ನು ನೋಡಲು ಬಯಸುವಿರಾ? ನಿಮ್ಮ ಯಶಸ್ಸಿನತ್ತ ನಿಮ್ಮನ್ನು ಕರೆದೊಯ್ಯಲು ಕೀಸೌಲ್ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಕೀಸೋಲ್ ನಿಮ್ಮ ಸೌಂದರ್ಯವನ್ನು ಬಾಹ್ಯವಾಗಿ ಹೆಚ್ಚಿಸು, ಆದರೆ ಇದು ನಿಮ್ಮ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸುತ್ತದೆ. ಆದ್ದರಿಂದ ಕೀಸೌಲ್ ಜೊತೆಗೆ ನಿಮ್ಮ ಜೀವನಶೈಲಿಯನ್ನು ಸುಧಾರಿಸುವ ಕಡೆಗೆ ಪ್ರಯಾಣವನ್ನು ಪ್ರಾರಂಭಿಸೋ. ಜಯ ಕೀಸೌಲ್.